ಎಲ್ಲೆಲ್ಲಿಂದ ಬಂದಿದ್ದಾರೆ, ಯಾವ್ಯಾವ ತಳಿ ನಾಯಿಗಳು ಭಾಗವಹಿಸ್ತಾ ಇದ್ದಾವೆ?
ಓಕೆ, ಇದು ನಮ್ಮ 57, 58ನೇ ಬೆಂಗಳೂರು ಕೆನೈನ್ ಕ್ಲಬ್ಬಿನ ಡಾಗ್ ಶೋ ಶನಿವಾರ ಭಾನುವಾರ ಮೇಕ್ರಿ ಸರ್ಕಲ್ ಹತ್ರ ಇರೋ ನಮ್ಮ ವೆಟರ್ನರಿ ಕಾಲೇಜ್ ಗ್ರೌಂಡ್ಸಲ್ಲಿ ನಡೀತಾ ಇದೆ. 129 ಹಾಗೂ 120, 130ನೇ ಸಿಲಿಕಾನ್ ಸಿಟಿ ಕೆನಲ್ ಕ್ಲಬ್ಬಿನ ಡಾಗ್ ಶೋ ಕೂಡ. ಎರಡು ಸೇರಿ ನಮ್ಮಲ್ಲಿ 4ರಿಂದ 5 ರಿಂಗ್ಸ್ ಇದೆ. 4ರಿಂದ 5 ಬೇರೆ ಬೇರೆ ದೇಶಗಳಿಂದ, ಆಸ್ಟ್ರೇಲಿಯಾ, ಜಪಾನ್ ಈ ರೀತಿ ಬೇರೆ ದೇಶಗಳಿಂದ ಜಡ್ಜಸ್ ಬಂದಿದ್ದಾರೆ. ಹಲವಾರು ಇಂಪೋರ್ಟೆಡ್ ತಳಿಗಳು ಕೂಡ, ಈಗ ಅಫ್ಘಾನ್ ಹೌಂಡ್ ಅಂತ ತಾವು ನೋಡಿದ್ರಿ, ಚೌ ಚೌ ನೋಡಿದ್ರಿ, ಇದೆಲ್ಲ ಬೇರೆ ಬೇರೆ ದೇಶದ ಇಂಪೋರ್ಟೆಡ್ ತಳಿಗಳನ್ನು ಇಲ್ಲಿ ತೊಗೊಂಬಂದು ಅದು ಶೋಗೆ ಅಂತಲೇ ತಯಾರಿ ಮಾಡಿ ಅದನ್ನು ಶೋ ಮಾಡಲಾಗತ್ತೆ. ಜೊತೆಗೆ ನಮ್ಮ ದೇಸಿ ತಳಿ ಮುದೋಳ ಅಂತೆಲ್ಲ ಹಿಂದೆ ಏನು ಕಾಣ್ತಾ ಇದೆ, ಮುದೋಳು, ರಾಜಪಾಳ್ಯಂ, ಇದೆಲ್ಲ ನಮ್ಮ ದೇಸಿ ತಳಿಗಳು. ಹೇಗೆ ಮುದೋಳಕ್ಕೆ ನಮ್ಮ ದೇಶದ ಉತ್ತರ ಕರ್ನಾಟಕದಲ್ಲಿ ನಮ್ಮ ರಾಜ್ಯದ ತಳಿ ಆಗಿರೋದ್ರಿಂದ ಅದಕ್ಕೆ ಕೂದಲಿನ ಅವಶ್ಯಕತೆ ಇಲ್ಲ, ಯಾಕೆಂದರೆ ಅಲ್ಲಿ ತಾಪಮಾಂಶ ಜಾಸ್ತಿ ಇರೋದ್ರಿಂದ. ಅದೇ ಥರ ಅಫ್ಘಾನ್ ಹೌಂಡ್ ಅಂತ ತಾವೇನು ನೋಡಿದ್ರಿ, ಕರಿ ಡಾಗು ತುಂಬ ಉದ್ದ ಕೂದಲಿರೋದು, ಅದೆಲ್ಲ ಅಫ್ಘಾನ್ ಹೌಂಡು. ಹೌಂಡ್ ಅನ್ನೋದು ಎರಡು ಒಂದೇ ಗ್ರೂಪ್ಗೆ ಬಂದ್ರೂ ಅದರಲ್ಲಿ ಉದ್ದ ಕೂದಲು ಬೇಕಾಗತ್ತೆ. ಯಾಕೆ ಜಿಯೋಗ್ರಫಿಕಲ್ ಲೊಕೇಶನ್, ಅದರ ಸ್ಥಳಕ್ಕೆ ತಕ್ಕಂತೆ ಅದರ ಮೈ ಪರಿಸ್ಥಿತಿ ಚೇಂಜ್ ಆಗಿರುತ್ತೆ. ಉದ್ದ ಕೂದಲು, ಕಮ್ಮಿ ಕೂದಲು ಈ ರೀತಿಯಾದ್ದು. ನಮ್ಮಲ್ಲಿ ಇವತ್ತು 450ರಿಂದ 600 ತನಕ ಶ್ವಾನಗಳು ಭಾಗವಹಿಸ್ತಿದೆ. 50ರಿಂದ 60 ಬೇರೆ ಬೇರೆ ತಳಿಗಳು ಭಾಗವಹಿಸ್ತಿದೆ. North India, South India, East, West ಎಲ್ಲ ಕಡೆಯಿಂದ, ಎಲ್ಲ ಸ್ಟೇಟ್ಸಿಂದ, ಸುಮಾರು 16 ಸ್ಟೇಟ್ಸಿಂದ ಡಾಗ್ಸ್ ಬಂದಿದೆ. ಸಂತೋಷ್ ಅಂತ ನಮ್ಮ ಬೆಂಗಳೂರು ಕೆನೈನ್ ಕ್ಲಬ್ಬಿನ ಸೆಕ್ರೆಟರಿ ಅವರು, ಜಡ್ಜಿಂಗು ಅದ್ರ ಬಗ್ಗೆ ಏನು ಸ್ವಲ್ಪ ಹೇಳ್ತಾರೆ.
ಸರ್, ನಿಮ್ಮ ಫುಲ್ ನೇಮ್ ಏನು ಸರ್?
ಅಮೃತ್ ಹಿರಣ್ಯ ಅಂತ, ನಾನು treasurer, Bengaluru Canine Club.
Hi, this is Santosh here. I'm the secretary of Bangalore Canine Club. We have around 456, 61 entries as of now. There are dogs coming from all over the country, and we have handlers coming from different parts of the world. There are dogs from different parts of the world as well. And we have judges from different countries who's come here to judge. This judge is from Australia. She is an Australian judge. She's a German Shepherd specialist. We have a judge from Philippines. Philippines, he is a working dog specialist. And we have a Japanese judge and from an American judge. So they'll all be judging our shows. And there is a main event, another event happening at the counter there. There is a kids event where kids will participate in quiz programs and other competition, drawing competitions and all that. We have campaigned all to many schools to bring the awareness about dogs in our country. We don't have any cash prizes here. We have trophies given. The main trophy will be a crown, a 1 kilo silver crown trophy, which will be given end of the show tomorrow, where the best dog will win that. And I'm Santosh. I'm the secretary of Bangalore Canine Club. Thank you.